Hi hello ನಮಸ್ಕಾರ, ಎಲ್ಲರೂ ಹೆಂಗದ್ರಿ? ಆರಾಮದಿರ ತಿಳ್ಕೊಂಡೀವಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ನಾಗ ಏನೈತಪ್ಪ ಅಂದ್ರೆ ನೋಡ್ರಿ, ಇಲ್ಲಿ ನಮ್ಮ ಹೋಮ್ ಟೂರ್ ರೀ. ನಮ್ಮ ಮನೆ ತೋರ್ಸಾಕತ್ತೀನಿ ನಾನು ನಿಮಗೆ. ನಮ್ಮ ಮನೆ ನೋಡ್ರಿ, ಅಲ್ಲಿ ಐತಿ ಅದ ನಮ್ಮ ಮನೆ. ಮನೆ ಮುಂದೆ ಏನದಾವು ಏನಿಲ್ಲ ತಂದ ನಿಮಗೆ ತೋರಿಸ್ತೀನಿ ನೋಡ್ರಿ. ಈ ಕಡೆ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಎಮ್ಮೆಗಳು ಅದಾವ. ಆ ಕಡೆ ಒಂದು ಕರ ಐತ್ರಿ, ಇಲ್ಲಿ ಒಂದು ಎಮ್ಮೆ ಐತಿ. ಮತ್ತು ಈ ಕಡೆ ಬಂದ್ರೆ ಏನಂತಿರ್ಲ ರೀ, ನೋಡ್ರಿ ಎರಡು ಎರಡು ಅದಾವ ರೀ. ಹಿಂಗೆ ಬಂದ್ರೆ ಏನಂತಿರ್ಲಿ, ಅಲ್ಲಿ ಒಂದು ಸ್ವಲ್ಪ ಚವಳಿಕಾಯಿ ಅದು ಹಾಕಿವ್ರಿ. ಆ ಕಡೆ ಏನೈತಿ ಬೆಳ್ಳುಳ್ಳಿದು ಹಾಕಿವ್ರಿ ಇಲ್ಲಿ. ಇಷ್ಟೇ ರೀ. ಮತ್ತೆ ಏನೈತೆ ಅದ ನಮ್ಮ ಮನೆ ನೋಡ್ರಿ. ನಮ್ಮ ಮನೆ ಹೆಂಗೈತಿ ಹೆಂಗಿಲ್ಲ ಅನ್ನೋದನ್ನು ನಿಮಗೆ ಈ ವಿಡಿಯೋದಾಗ ತೋರಿಸ್ತೀನಿ ರೀ. ತೋರ್ಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅಗದಿ ಸಣ್ಣ ಮನೆ ಐತ್ರಿ, ಮತ್ತು ಅಗದಿ ಸಿಂಪಲ್ ಆಗಿ ಐತಿ, ಪತ್ರದ ಮನೆ ಐತ್ರಿ. ಅದ ಮನೆ ಒಳಗೆ ಏನಂತಲೇ ಆರಾಮಾಗಿ ಅದೀವಿ ನಾವು. ಯಾಕಂದ್ರೆ ಏನಂತಲೇ ಅರಮನೆಕ್ಕಿಂತ ಇದು ನಮಗೆ ಬೆಟರ್ ರೀ. ಯಾಕಂದ್ರೆ ಅತಿ ಆಸೆ ಪಡಬಾರ್ದು, ಇದ್ರಾಗ ಏನಂತಲೇ ತೃಪ್ತಿ ಇರ್ಬೇಕಾಕೈತ್ರಿ. ಬರ್ರಿ ನೋಡೋಣ ರೀ ಮನೇನ. ನೋಡ್ರಿ, ಈ ನಮ್ಮ ಮನೆ ನೋಡಿ ಏನಂತಿಲ್ಲ, ಯಾರೂ ನಗಬ್ಯಾಡ್ರಿ. ಮತ್ತು ಯಾರು ಸಿಂಪಲ್ ಆಗಿ ಇರ್ತಕ್ಕಂಥ ನಮ್ಮ ಈ ಮನೆ ಒಳಗೆ ನಮ್ಮ ಹಳ್ಳಿ ಜೀವನ ನೋಡ್ರಿ. ಈ ಕಡೆ ನೋಡ್ರಿ, ಮುಂದೆ ಅಷ್ಟ ಸ್ವಲ್ಪ ಏನಂತಿಲ್ಲ ಇಟ್ಟಂಗಿ ಐತ್ರಿ. ಆ ಬಾಗಿಲು ಕೂಡ ಏನಂತಿಲ್ಲ ಅಲ್ಲಿ ಪತ್ರದ ಐತಿ ನೋಡ್ರಿ. ಪತ್ರದ ಬಾಗಿಲನ್ನ ಮಾಡಿದೀವಿ. ಮತ್ತು ಇಲ್ಲಿ ಏನಂತಿಲ್ಲ ಒಂದು ಬೈಕ. ಮತ್ತು ನೋಡ್ರಿ ಕೆಳಗಡೆ ಏನಂತೆ ನಾಯಿ ಮಲ್ಕೊಂಡೈತಿ. ಇದ ನೋಡ್ರಿ ನಮ್ಮ ದ್ವಾರ ಬಾಗಿಲು ನೋಡ್ರಿ. ದ್ವಾರ ಬಾಗಿಲು ಹೆಂಗೈತಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ ದ್ವಾರ ಬಾಗಿಲ. ದ್ವಾರ ಬಾಗಿಲು ಏನಂತಿಲ್ಲ ಪತ್ರ ಏನಂತಿಲ್ಲ ಎಲ್ಲ ಕಡೆ ತೂತ್ ತೂತದಾವ. ಅದಂತಿ ಇದ್ರಾಗ ಏನಂತಿಲ್ಲ ನಾವು ಸುಖವಾಗಿ ಅಗದಿ ಸಂತೋಷವಾಗಿ ಅದೀವಿ ನೋಡ್ರಿ. ಏನಂತಿಲ್ಲ ಒಳಗಡೆ ಹೋಗೋದಕ್ಕೆ ಏನಂತಿಲ್ಲ ಸುನಿತಾ ಅದಾಳ ನೋಡ್ರಿ ಅಲ್ಲಿ. ಇಲ್ಲಿ ಬರೋದಕ್ಕೆ ಏನಂತಿಲ್ಲ ಸುನಿತಾ ಏನಂತಿಲ್ಲ ಇಲ್ಲಿ ಅದಾಳ ನೋಡ್ರಿ, ಎಂಟ್ರಿಗೆ ನಿಂತಾಳು
ಬರ್ರಿ. ಡೈಲಿ ಏನಾಯ್ತಿರ್ಲ ಯೂಟ್ಯೂಬ್ ಈಗ ಅಡಿಗೆ ಮಾಡಿ ಹಾಕ್ತಿರ್ತಿರ್ಲ. ನಾವು ಯೂಟ್ಯೂಬ್ ಅಡಿಗೆ ಮಾಡಿ ಹಾಕೋದು ಏನಂತಿಲ್ಲ, ಇದ ಜಾಗದಾಗ ನೋಡ್ರಿ, ಇಲ್ಲೇ ಮಾಡ್ತೀರಿ. ಇಲ್ಲಿ ಏನೈತಿರ್ಲ ರೊಟ್ಟಿ ಮಾಡ್ತೀವಿ. ಇದ ಒಲಿ, ಇಲ್ಲೇನ್ ಗ್ಯಾಸ್, ಇಲ್ಲೇ ಡೈಲಿ ನಾವು ಅಡಿಗೆ ಮಾಡ್ಕೋದು ಇಲ್ಲೇ ರೀ. ಈಗ ಒಳಗೆ ಹೋಗೋಣ ಬರ್ರಿ.
ನೋಡ್ರಿ. ಇಲ್ಲಿ ಏನಂತಿಲ್ಲ ಸ್ವಲ್ಪ ಬಾಂಡಿ ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟೇ ನಾವು ಮಸಾಲೆ ಪದಾರ್ಥಗಳ ಅಡುಗೆಗೆ ಏನು ಬೇಕಲ್ಲ ಅಷ್ಟೇ ಸಾಮಾನುಗಳು ತೆಗೆದು ಒಳಗಡೆ ಹೊರಗಡೆ ಇಟ್ಟಿವ್ರಿ ನಾವು ಇಲ್ಲಿ. ಇದು ಒಂದು ಸ್ವಲ್ಪ ಸಾಂದ್ ಐತಿ, ಹೊರಗಡೆ ಅಡುಗೆ ಮಾಡ್ತೀವ್ರಿ ನಾವು. ಇಲ್ಲಿ ನೋಡ್ರಿ, ಈ ಕಡೆ ನೋಡಿದ್ರೆ ಮತ್ತೆ ತಟ್ಟಿನ ಐತಿ ನೋಡ್ರಿ. ಇಲ್ಲಿ ಬಿದಿರಿನ ತಟ್ಟಿ ಹಾಕಿದೀವಿ. ಮ್ಯಾಲ್ಗಡೆ ಕೂಡ ಒಂದು ಸ್ವಲ್ಪ ಬಿದಿರಿನ ತಟ್ಟಿ ಐತ್ರಿ. ಇಲ್ಲಿ ನೋಡ್ರಿ, ಇದು ಮತ್ತೆ ಎರಡನೇ ಬಾಗಿಲು ನೋಡ್ರಿ ಇಲ್ಲಿ.
ಬರ್ರಿ, ಅಡ್ಗೆ ಬಾಗಲ್ಕ ಬರ್ರಿ. ಇಲ್ಲಿ ನೋಡ್ರಿ, ಆ, ನಾವು ಈ ತರ ಒಂದ್ ಸ್ವಲ್ಪ ಇಕ್ಕ ಪರಿವರ್ತನೆ ಮಾಡಿದೀವಿ. ಇಲ್ಲಿ ಏನಂತಾರಲ್ಲ ಹಾಸಿಗೆ ಇಡುದು. ಇಲ್ಲಿ ಏನಂತಾರಲ್ಲ ಸ್ವಲ್ಪ ಈಗ ಏನ್ ಮನಿಗೆ ಏನ್ರ ಹೊಲ್ದಾಗ ಏನ ಸಾಮಾನ್ ಹತ್ತಾವಲ್ಲ, ಆ ಸಾಮಾನ್ ಇಡಾಕ್ ಮಾಡೀವ್ರಿ. ಇಲ್ಲಿ ಏನೈತ್ರಲ್ಲ ಆ ನಮ್ಮ ಯಜಮಾನ್ರು ಅರ್ಬಿ ಹಾಕೋದ್ರಿ ಇದ. ಅಂದ್ರೆ ನಾ ಅರ್ಬಿ ಹೊದಿತನು, ಯಂತ್ರ ಕೂಡ ಐತ್ರಿ, ನಾ ಅರ್ಬಿ ಹೊದಿತನು. ಈ ಕಡೆ ಏನಂತಾರಲ್ಲ ಈಗ ಹೊಲ್ದಾಗ ಬಂದಂತ ಗೋಧಿ ಜೋಳ ಏನಂತಾರಲ್ಲ ಇದ ಇದ್ರ ಮೇಲೆ ಇಡ್ತೀವ್ರಿ ನಾವು. ಇಲ್ಲಿ ಐತ್ ನೋಡ್ರಿ, ಆ ಟೇಪ್ ಐತಿ, ಆಮೇಲೆ ಫ್ರಿಜ್ಜ. ಈಗ ಒಳಗ್ ಹೋಗೋಣ ಬರ್ರಿ.
ಇಲ್ಲಿ ಏನಂತಾರಲ್ಲ ದೇವ್ರ ಪೂಜೆ ಮಾಡ್ತೀವಿ ನಾವು. ದೇವ್ರ ನೋಡ್ರಿ ಎಷ್ಟ್ ಮ್ಯಾಲ ಇಷ್ಟು ಮ್ಯಾಲ ನಾವು ಕಟ್ಟಿದೀವಿ ಅದನ್ನ. ಜಗ್ಲಿ ಮಾಡ್ಬೇಕಿತ್ತು, ಜಗ್ಲಿ ಮಾಡಿಲ್ಲ. ಆಮೇಲೆ ಏನೈತ್ರಲ್ಲ ಈ ಕಡೆ ಏನಂತಾರಲ್ಲ ಭಾಂಡೆ ಇಡಾಕ ಭಾಂಡೆ ಇಡಿಸ್ಲಿಕ್ರಿ ಇದು. ಇಲ್ಲಿ ಏನಂತಾರ ಇಲ್ಲೇ ಒಂದು ಕಟ್ಟಿ ಕಟ್ಕೊಂಡ್ರು ಏನ್ರ ಒಂದ್ ಸ್ವಲ್ಪ ಇಡ್ಲಾಕ್ ಬರ್ತೈತಂದ್ರ ಕಟ್ಟಿ ಕಟ್ಕೊಂಡ್ರ ಇಲ್ಲಿ. ಆಮೇಲೆ ಇಲ್ಲಿ ಏನೈತ್ರಲ್ಲ ಟೇಜ್ರಿ ಇಟ್ಟೇವ್ರಿ ಈ ಕಡೆ ಟೇಜ್ರಿ. ಆಮೇಲೆ ಇಲ್ಲಿ ಏನಂತಾರಲ್ಲ ಸ್ವಲ್ಪ ಅರ್ಬಿ ಗಳ್ಗಿ ಮಾಡಿಟ್ಟನು. ಇಲ್ಲಿ ಏನಂತಾರಲ್ಲ ಮ್ಯಾಲ ಸ್ವಲ್ಪ ಹಾಸಿಗೆ ಇಡ್ಲಾಕ್ ಬರ್ತಂದ ಕಿಶಿಂದ ಮ್ಯಾಲ ಸ್ವಲ್ಪ ಗಲೀಜ್ ಕಟ್ಟಿ ಮಾಡಿದ್ರಲ್ಲಿ.
ಎಲ್ಲ ಬ ಬಿದಿರು ನೋಡಿ, ಬಿದಿರು ಮಾ ಬಿದಿರು ಅದು ತೊಗೊಂಡಿ ಅಂತಲೇ ಕಟ್ಟಿವ್ರಿ ನಾವು ಮ್ಯಾಲ್ಗಡೆ ಕಟ್ಟಿ. ಯಾಕಂದ್ರೆ ವೇಸ್ಟ್ ಪದ ಸಾಮಾನುಗಳು ಇರ್ತಾವಲ್ಲ ಮ್ಯಾಲೆ ಹಾಕಾಕತ್ತಂದ್ರಿ, ಚೀಲ ಅವು ಇವು ಇರ್ತಾವಲ್ಲ ಎಲ್ಲ ಮ್ಯಾಲೆ ಇಡಾಕ ಮಾಡೀವಿ ನೋಡ್ರಿ. ಯಾಕಂದ್ರೆ ಇದು ನಮ್ದು ಸಣ್ಣ ಮನೆ ಐತ್ರಿ, ಪತ್ರದ ನೋಡ್ರಿ ಪೂರಾ ರೌಂಡ್ ಏನೈತಿಲ್ಲ ಪತ್ರನ ಬಡ್ದೀವ್ರಿ ನಾವು, ಪತ್ರ ಬಡ್ದೀವಿ, ಪತ್ರದ ಮನೆ ಐತಿ. ಯಾಕಂದ್ರೆ ಈ ಮನೆ ನೋಡಿ ನಗಾಕ ಹೋಗ್ಬ್ಯಾಡ್ರಿ ಮತ್ತು ಗೇಲಿ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಯಾಕಂದ್ರೆ ಬಡವ್ರ ಮನೆ ಇದು, ಅಗದಿ ಸಿಂಪಲ್ ಆಗೈತ್ರಿ, ಅಗದಿ ಅಚ್ಚುಕಟ್ಟಾಗಿ ಏನೈತಿಲ್ಲ ಮಾಡಿದ್ದು ಮಾ ಐತ್ರಿ ಅದು. ಮತ್ತು ಅಲ್ಲಿ ಏನೈತಿಲ್ಲ ಮಣ್ಣಿನ ಮಡಿಕೆ ಕೂಡ ಐತೆ ನೋಡ್ರಿ, ನೀರು ತುಂಬಾಕ ಬ್ಯಾಸಿಗೆಗೆ ಏನೈತಿಲ್ಲ ನೀರು ಕುಡಿಯಾಕ ಬೇಕಂತಂದ್ರೆ ಮಣ್ಣಿನ ಗಡಿಗೆ ಕೂಡ ತಂದು ಇಟ್ಟಿದ್ದೀವಿ, ಅದ್ರೊಳಗೆ ನೀರನ್ನ ಕುಡಿತೀವಿ ನಾವು ಬ್ಯಾಸಿಗೆ ಟೈಮ್ದಾಗ. ಇಲ್ಲಿ ಏನೈತಿಲ್ಲ ಹೊರಗಡೆದು ಏನಂತಿಲ್ಲ ಕುಂತವ್ರಿಗೆ ಏನೈತಿಲ್ಲ ಕಾಣಬಾರ್ದಂತ ಒಳಗಡೆ ಏನೈತಿಲ್ಲ ಒಂದು ಸ್ವಲ್ಪ ಏನೈತಿಲ್ಲ ಶಲ್ಯನ ಹಾಕಿಟ್ಟಿವ್ರು ನೋಡ್ರಿ ಇಲ್ಲಿ ಇಷ್ಟ. ಮತ್ತು ಈ ಕಡೆ ಏನೈತಿ ಹಿಟ್ಟಿನ ಡಬ್ಬಿಗಳು ಅದಾವ್ರಿ ಇವೆಲ್ಲ, ಅಷ್ಟು ಏನೈತಿಲ್ಲ ಹಿಟ್ಟಿನ ಡಬ್ಬಿ. ಮತ್ತು ಇಲ್ಲಿ ಅಂತ ಏನೈತೆ ಪರದೆ ಹಾಕ್ಯಾಳ ಇಲ್ಲಿ ಒಂದು. ಇಷ್ಟೆಲ್ಲ ಸಿಸ್ಟಮ್ ಐತಿ. ಇಲ್ಲಿ ನೋಡ್ರಿ ಸುನೀತಾ ಬಂದ ಕೂತಾಳ ನೋಡ್ರಿ ಈಗ. ಮತ್ತೆ ಏನಂತಿಲ್ಲ ನಾವು ಸುಖದಾಗ ಸಂತೋಷವಾಗದೀವಿ ನೋಡ್ರಿ ಇದ ಮನೆ ಒಳಗೆ. ಮತ್ತು ಈ ಕಡೆ ಏನಂತಿಲ್ಲ ಮ್ಯಾಲ ನೋಡ್ರಿ
ಪ್ರೀತಿ ಎಲ್ಲಿ ಜಾಸ್ತಿ ಇರುತ್ತಲ್ಲ ಅಲ್ಲಿ ಅರಮನೆ ಅವಶ್ಯಕತೆನೇ ಇಲ್ಲ,
ನೋಡಿ ನಮ್ಮ ಸುನೀತಾ ಏನು ಹೇಳತ್ತಾಳು, ಪ್ರೀತಿಯಲ್ಲಿ ಇರುತ್ತಲ್ಲ ಅಲ್ಲಿ ಅರಮನೆ ಇರುವ ಅವಶ್ಯಕತೆ ಇಲ್ಲ ಅಂತ ಹೇಳತ್ತಾಳ.
ಅವಶ್ಯಕತೆ ಇಲ್ಲ.
ಅಲ್ಲಿ ನೋಡ್ರಿ ಹುಡುಗರು ಆಟೋನಿಕೆ ಅದ ನೋಡ್ರಿ, ಅಲ್ಲಿ ಬಂದೂಕ್ ಅದು ತಂದಿಟ್ಟಾರ, ಜಾತ್ರೆ ಒಳಗೆ ಅಂತ ತಂದಿಟ್ಟಾರ ನೋಡ್ರಿ. ಅಲ್ಲಿ ಏನೈತ್ರಿ ಯೋಗಾಸನ ಅದು ಮಾಡೋಕೆ ಯೋಗಾಸನದೊಂದು ಬುಕ್ ಐತಿ ನೋಡ್ರಿ ಅಲ್ಲಿ ಮೇಲ್ಗಡೆ ಹಾಕಿವಿ, ಅದನ್ನ ನೋಡಿ ಹುಡುಗರೆಲ್ಲ ಯೋಗಾಸನ ಮಾಡ್ತಾವ.
ಶಿವಾಜಿ ಮಹಾರಾಜ್
ಮತ್ತು ಈ ಕಡೆ ಏನೈತಿಲ್ಲ ಶಿವಾಜಿ ಮಹಾರಾಜರ ಫೋಟೋ ಐತಿ. ಮತ್ತು ನಾವೇನಂತಿಲ್ಲ ಕಾಲೇಜಿನಾಗ ಇರ್ತಕ್ಕ ಇದ್ದಾಗ ಫೋಟೋಗಳು ಇರ್ತಕ್ಕಂಥದ್ದು ನೋಡ್ರಿ ಇಲ್ಲಿ. ನಮ್ಮೆಲ್ಲ ಫ್ರೆಂಡ್ಸ್ ರೀ ಇವರೆಲ್ಲ, ಇಷ್ಟೆಲ್ಲ ಜನ ಅದಾರ ನಮ್ಮ ಜೊತೆ ಇದ್ದಾರ ಫ್ರೆಂಡ್ಸ್ ರೀ ಇವರು, ನಾವು ಕಾಲೇಜಿನಾಗ ಇದ್ದಾಗ ರೀ. ಕಿಟಕಿಲ್ಲ ಗಾಳಿ ಜಾಸ್ತಿ ಐತ್ರಿ, ಯಾಕಂದ್ರೆ ಗುಡ್ದಾಗ ಐತ್ರಿ ಮನೆ, ಒಂದು ಸ್ವಲ್ಪ ಎತ್ತರಕ್ಕೆ ಐತಿ, ಗಾಳಿ ಬರ್ತೈತಿ ತಂದು ಏನು ಮಾಡಿದ್ರಿ ಕಿಟಕಿ ಯಾವ ಕಡೆನೂ ಬಿಟ್ಟಿಲ್ಲ ರೀ ನಾವು. ಅದಕ್ಕಾಗಿ ಏನಂತಿಲ್ಲ ವ್ಯಸಯ ಭಾಳ ಕೆಟ್ಟ ಕಾವು ಆಕೈತ್ರಿ, ಹೀಟ್ ಆಕೈತಿ. ಅದಕ್ಕಾಗಿ ಏನಂತಿಲ್ಲ ಒಂದು ಸ್ವಲ್ಪ ಫ್ಯಾನ್ ತೊಗೊಂಡಿವಿ, ಫ್ಯಾನ್ ಅದು ಯೂಸ್ ಆಗಂಗಿಲ್ಲ ರೀ, ಲೈಟು ಟೈಮ್ ಕಿರಂಗಿಲ್ಲ.
ಮೂರ್ ತಾಸ್ ಲೈಟ್ ನೋಡ್ರಿ. ಆ ಈ ಮೂರು ಮಂದಿ ಎಲ್ಲಾರ ಅಂದ್ರ ಒಬ್ಬ ಜಮ್ಖಂಡ್ಯಾಗ ಅದಾನ್ರಿ, ಒಂದ್ ಮುರಾಜ್ ಆಗೈತಿ, ಅವ್ನ್ ಜಮ್ಖಂಡ್ಯಾಗ ಅದಾನ. ಅವ ಅಂತ್ರ ಇವ್ರಿಬ್ರು ಏನೈತ್ರಲ್ಲ ಸಾಲಿಗೆ ಹೋಗ್ಯಾರು. ಆ ಸಾಲಿಗೆ ಅತ್ತಿ ನಮ್ಮ ಅತ್ತಿ ಮಾವ ಏನದಾರ್ಲೆ ಆಚೆಕಡೆ ತೋಟದಾಗ ಅದಾರು ಅಂತ ಅವ್ರು ಬರೋದು ಹೋಗೋದು ಮಾಡ್ತಾರ್ರಿ. ಆ ಇವಾಗ ಏನಂತರ ನಿನ್ನೆ ಬಂದಿದ್ರು, ನಿನ್ನೆ ಬಂದ ಕಿಶನ್ ನನಗೂ ಒಂದ್ ಸ್ವಲ್ಪ ಆರಾಮ್ ಇದ್ದಿದ್ದಿಲ್ಲ, ಬಂದ್ ಆರಾಮ್ ಐತೇನ ಅಂತೇಳಿ ಕೇಳಿ ಮಾಡಿ ಹೋಗ್ಯಾರ್ರಿ. ನನಗೂ ಒಂದ್ ಸ್ವಲ್ಪ ಟೈಫಾಯ್ಡ್ ಆಗೈತಿ, ಅದ್ರ ಸಲುವಾಗಿ ಬಂದಿದ್ರಿ ಅವರು. ಬಂದ ನೋಡಿ ಮಾಡಿ ಹೋದ್ರಿ. ಬರ್ತಾರೆ ಯಾವಾಗನು ಒಂದು ವಾರೊಳಗೆ ಎರಡು ಎರಡು ಸರ್ತಿ ಬಂದ್ ಬಂದ್ ಹೋಕಾರು. ನಮ್ಮ ಮಾಮನು ಬಂದ್ ಹೋಕಾರ್ರಿ.
ನೋಡ್ರಿ ನಮ್ಮ ಮನೆ ನೋಡ್ರಿ ಹೆಂಗೈತಿ ಅನ್ನೋದ ಎಲ್ಲ ನೋಡಿದ್ರಿ, ಯಾವ ರೀತಿ ಐತಿ ಅನ್ನೋದನ್ನ ಎಲ್ಲ ತೋರಿಸಿದ್ವಿ ನೋಡ್ರಿ. ನಮ್ಮದಂತೂ ಸಣ್ಣ ಮನೆ ಐತಿ, ಅಗದಿ ಪತ್ರದ ಮನೆ ಅಂತ ಹೇಳ್ತೀನಿ, ಮತ್ತೊಮ್ಮೆ ಹೇಳ್ತೀನಿ ನಿಮಗೆ ಪತ್ರದ ಮನೆ ಐತಿ ಅಂತಂದ.
ನಾ ಹೇಳ್ತೇನ್ರಿ, ಬಡ್ರ ಮನಿ ರೀ ಇದು, ಪತ್ರ ಇರ್ಲಿ ಅಲ್ಲ ಬಡವರ ಮನಿ. ಯಾಕಂದ್ರ ನಮ್ ಹಾಸಿದಷ್ಟ ಕಾಲ್ ಚಾಚ್ಬೇಕು, ನಮ್ಗೇನ್ ಹೇಳ್ಕೊಳಕ್ ಸಂಕೋಚ ಏನಿಲ್ಲ.
ನೋಡ್ರಿ ಇದ ನಮಗೆ ಅರಮನೆ ಇದ್ದಂಗೆ ನೋಡ್ರಿ. ಯಾಕಂದ್ರೆ ಆಸರ ನೀಡ್ತೈತಿ ನಮಗೆ, ಆಸರ ಕೊಡೋದಂದ್ರೆ ಇದ ನಮಗೆ ಅರಮನೆ ಇದ್ದಂಗೆ. ಈ ಅರಮನೆ ನಿಮಗೆ ಹ್ಯಾಂಗೆ ಅನಿಸ್ತು? ಚಲೋ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ಮತ್ತು ನಮ್ಮ ವಿಡಿಯೋ ಏನೈತಿಲ್ಲ ನಾಲ್ಕು ಜನಕ್ಕೆ ಶೇರ್ ಮಾಡಿರಿ, ಮತ್ತು ನಮ್ಮ ಬಡವ್ರಿಗೆ ಏನೈತಿಲ್ಲ ಸಪೋರ್ಟ್ ಕೂಡ ಮಾಡಿರಿ. Thank you, ನಮಸ್ಕಾರ.